hallikar ಉಳಿಸಿ ಅಂತಾರೆ, ದುಡ್ಡು ಮಾಡ್ಕೋತಾರೆ.
ಹೌದು
hallikar ಉಳಿಸಿ ಅಂತಾರೆ, ದುಡ್ಡು ಮಾಡ್ಕೋತಾರೆ.
ಹೌದು
ತಡಿ ನಾವು ಈ ಒಂದು ವಿಡಿಯೋ ಮಾಡ್ಕೊಂಡೋಗಿ ನಮಗೂ ಇಷ್ಟು ದುಡ್ಡೆಲ್ಲ ಬರ್ತದೆ, ಒಂದು ಹೆಸರು ಬಂದಿದೆ, ನಾವು ಅದಕ್ಕೆ ಸ್ವಲ್ಪ ಏನೋ ಅದಕ್ಕೆ ಈಗ ನೀವು ಮಾಡಿದ್ರಿ ಆ ಥರ ಮಾಡಿದ್ರೆ ಅವ್ರಿಗೂ ಖುಷಿ ಇರ್ತದೆ. ಓ ಬಿಡೋ, ನಮಗೂ ಒಂದು YouTube ಮಾಡ್ಕೊಂಡೋಗಿ ನಮಗೂ ಸಾವಿರ ರೂಪಾಯಿ ಸಂಪಾದನೆ ಆಯಿತು, ಆ ಬಸಪ್ಪನಿಗೆ ಒಂದು ತಿಂಡಿ ತಗೊಂಡೋಗಿ ಕೊಟ್ರು ಒಂದು ಬೆಲೆ ಬರ್ತದೆ ಅನ್ನೋದು ಅವರಲ್ಲಿ.
ಹೌದು ಹೌದು ದುಡ್ಡು. ಮೂರನೇ give away give away ಅನ್ನೋದಕ್ಕಿಂತ ಮೂರನೇದು ಕೊಡ್ತಾ ಇದ್ದೀವಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ರಂಗೇಗೌಡ ಮಾತಾಡ್ತಾ ಇರೋದು. ಇವತ್ತು ಒಂದು ತುಂಬ ಖುಷಿ ವಿಷಯ ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ನಾನು ಇಷ್ಟು ದಿವಸದಿಂದ ಏನು ಕಷ್ಟ ಬಿದ್ದಿದ್ನೋ YouTube ಬಿದ್ದನ ಮೊದಲನೇ ಪೇಮೆಂಟ್ ನನಗೆ ಬಂದಿದೆ ಅಂದರೆ ಬಂದಿದೆ. ತುಂಬ ಖುಷಿಯಾಗೋ ವಿಷಯ ಇದು, ನಿಮ್ಮ ಜೊತೆ ಹಂಚ್ಕೋಬೇಕು ಅಂತ ಇದ್ದೀನಿ. ನಾವು hallikar ಉಳಿಸಿ ಬೆಳೆಸಿ ಅಂತ ಬರೀ ಬಾಯಿ ಮಾತು ಹೇಳೋದ್ರಾಗಲ್ಲ, ಅದೇ ಥರ ನಾವು ಪಾಲನೆ ಮಾಡಬೇಕು. ನಮ್ಮಿಂದ ಇನ್ನೊಬ್ಬ ಇನ್ಸ್ಪಿರೇಷನ್ ಆದರೆ ಅದು ಹಂಗೆ hallikar ತಳಿ ಉಳ್ಸೋಕ್ಕೆ ಬೆಳ್ಸೋಕ್ಕೆ ಅನುಕೂಲ ಆಗುತ್ತೆ. ನೀವು ಬರೀ hallikar ತಳಿ ಉಳಿಸಿ ಉಳಿಸಿ ಅಂತ ವೀಡಿಯೋ ಮಾಡಾಕಿದ್ರೆ ಏನೋ, ನೀವೇನೋ ಕಾರ್ಯ ರೂಪಿಸಿದ್ರೆ ಮಾತ್ರ hallikar ತಳಿ ಉಳಿಯೋಕ್ಕೆ ಸಾಧ್ಯ. ಅದೇ ಥರ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದೀವಿ. ಇದು ಒಂದು ಸಣ್ಣ ನಮ್ಮ ಕೈಲಾಗ ಸಹಾಯನೂ ಆಗ್ಬೋದು, ಒಂದು ಗಿವ್ ಅವೇ ಥರ ಮಾಡ್ತಾ ಇದೀನಿ. ಬನ್ನಿ ಹೋಗಿ ಏನು ಗಿವ್ ಅವೇ ಮಾಡ್ತೀನಿ, ವಿಡಿಯೋ ಕಂಟಿನ್ಯೂ ಮಾಡಿ ತೋರಿಸ್ತೀನಿ ಬನ್ನಿ.
ಇದು ನಮ್ಮದೇನು ಇಲ್ಲ, ಎಲ್ಲ ಬಸಪ್ಪನ ದಯೆ. ಅವ್ರು ಕೊಟ್ಟಿರೋದನ್ನ ನಾವು ಅವ್ರಿಗೆ ಕೊಡ್ತಾ ಇದೀವಿ ಅಷ್ಟೇ, ನಮ್ದೇನಿಲ್ಲ ಇದರಲ್ಲಿ.
ಇವತ್ತು ನಾನು ಬಂದಿದ್ದೀನಿ ಅರ್ಚಕರಳ್ಳಿ ಹತ್ರ. ಸ್ಟಾರ್ಟಿಂಗು ನಮ್ಮದು ವ್ಯೂಸ್ ಅಂತ ಹೋಗಿದೆ. ಇಲ್ಲಿ ಅರ್ಚಕರಳ್ಳಿ ಅವ್ರದ್ದು ವಿಡಿಯೋ ಮಾಡಿದಾಗ ಗಜಾ ಓರಿದು. ಬನ್ನಿ ಫಸ್ಟ್ನೇದು ಅವ್ರಿಗೆ ಕೊಡೋಣ.
ಓರಿ ತಗೋ.
ಬಳಿಕನ
ಚಪ್ಪಲಿ ಬಿಡು.
ಮೊದಲೇದು ನೋಡ್ಬೋದು, ಇದು ಅರ್ಚಕರಳ್ಳಿ ಹತ್ರ ಹಾಕ್ಬಿಟ್ಟು ಕೊಟ್ಬಿಟ್ಟು ಹೋಗ್ತಾ ಇದ್ದೀನಿ. ಬನ್ನಿ ನೋಡೋಣ, ಅವ್ರು ಯಾರೂ ಇಲ್ಲ, ಇಲ್ಲೇ ಮನೆ ತಾವ ಹಾಕ್ಬಿಟ್ಟು ಹೋಗೋಣ. ಅವ್ರನ್ನ ಮಾತಾಡಿಸ್ಕೊಂಡು ಇಲ್ಲಿಂದ ಹೊರಡ್ತೀನಿ. ನಾವು ಅಲ್ಲಿಂದ ಹೊರಟಿದ್ದೆ ಮಂಡಳ್ಳಿ ಗಂಗಣ್ಣ ಅವ್ರ ಹತ್ರ. ಇವ್ರ ಹತ್ರ ಒಂದಲ್ಲ ಎರಡಲ್ಲ ನಾಲ್ಕು ಬಿತ್ತನೆ ಹೋರಿಯವೆ ಇವಾಗ, ನಾಲ್ಕನ್ನ ಮೇಂಟೈನ್ ಮಾಡ್ತಾರೆ. ಬನ್ನಿ ಅವ್ರ ಹತ್ರ ಹೋಗಿ ಮಾತಾಡಿಸ್ಬಿಟ್ಟು ಅವ್ರಿಗೂ ಕೊಟ್ಬಿಟ್ಟು ಅವ್ರು ಏನು ಹೇಳ್ತಾರೆ ಕೇಳ್ಬಿಟ್ಟು ಮಾತಾಡೋಣ.
ನಾವು ಇಷ್ಟು ದಿವಸದಿಂದ YouTube ಲ್ಲಿ ಹಳ್ಳಿಕಾರದು ವೀಡಿಯೋಗಳೆಲ್ಲ ಮಾಡ್ತಾ ಇದೀವಿ, ನೀವು ನೋಡ್ತಾ ಇದ್ದೀರಾ.
ಹಾಂ,
ಅದ್ರ ಬಗ್ಗೆ ಅಣ್ಣ ನಿಮ್ಮ ಅಭಿಪ್ರಾಯ ಹೆಂಗಣ್ಣ? ನಾವು ಹಾಂ
ಅದನ್ನ ನಮ್ಮ ರೈತರು ಜನ ಉಳಿಸ್ಕೋಬೇಕು. ತಡಿ ಅವರು ಮಾಡ್ತಾರೆ, ನಾವು ಒಂದು ಹೊಸ ಥರನ ಒಂದು ತಂದು ಮಾಡಿಕೊಂಡು ಒಂದು ಒಳ್ಳೆ ಓರಿ ಕೊಡಿಸಿ ಒಂದು ಕರ ಉಡ್ಸಿ ಹಂಗಂಗೆ ಬೆಳೆಸೋಣ ಅನ್ನೋ ಜನ ಕಮ್ಮಿ ಆಯ್ತಾ ಬಂದ್ಬಿಟ್ಟವ್ರು. ಈಗ ಅದನ್ನ hallikar ತಳಿ ಉಳಿಸ್ಕೋಬೇಕು ಜನಗಳು. ಇವಾಗ ಏನು ಮಾಡ್ತಾರೋ ನೋಡಬೇಕು.
ಅಣ್ಣ, ಈಗ hallikar ಹೆಸರು ಹೇಳಿ ಬೆಳಕಿಗೆ ಬರ್ತಾವ್ರೆ.
ಒಬ್ಬ
hallikar ಹೆಸರು ಯೂಸ್ ಮಾಡ್ಕೊಂಡು ಅವರು YouTube ಲ್ಲಿ ವೀಡಿಯೋ ಮಾಡ್ಬೋದು, ಇನ್ಸ್ಟಾಗ್ರಾಮಲ್ಲಿ ಆಗ್ಬೋದು, ಹೆಸರು ಮಾಡ್ಕೊತಾವ್ರೆ, ಅವ್ರು ದುಡ್ಡು ಮಾಡ್ತಾವ್ರೆನಾ?
ದುಡ್ಡು ಮಾಡ್ಕೋತಾವ್ರೆ, ಬಾಯಿ ಹೇಳ್ತಾ ಇಲ್ಲ, ದುಡ್ಡು ಮಾಡ್ಕೋತಾವ್ರೆ ಅಷ್ಟೇ.
ಅವ್ರು hallikar ಉಳಿಸಿಂದ ಬಾಯಿ ಮಾತು ಕೇಳ್ತಾರಣ್ಣ ಅವರು.
hallikar ಉಳಿಸಿ ಅಂತಾರೆ, ದುಡ್ಡು ಮಾಡ್ಕೋತಾರೆ, ಹೆಸರು ಬಳಸ್ಕೊಂಡು
ಹೌದು, ಬರೀ ಹೆಸರು ಬಳಸ್ಕೊತಾವ್ರೆ. hallikar ಸೇವೆ ಮಾಡಬೇಕು. ಇವ್ರು ನಿಮ್ಮಿಂದ ಬರೀ ದುಡ್ಡು ಮಾಡೋದು ಅಂತಲ್ಲ, ನೀವು ಒಂದು ರೂಪಾಯಿ ಹಾಕೋರು ನಿಮ್ಮನ್ನ ನೋಡಿ ಇನ್ಸ್ಪೈರ್ ಆಗಿ ಇನ್ನೊಬ್ರು ಮಾಡ್ಬೋದು.
ದುಡ್ಡು ಮಾಡಬೇಕು, ಅದನ್ನು ಉಳಿಸ್ಕೋಬೇಕು.
ಬೇರೆ ಹೆಸರು ಮಾಡ್ಕೊಂಡು ದುಡ್ಡು ಮಾಡೋದಲ್ಲ, ಸೇವೆ ಮಾಡಬೇಕು.
ದುಡ್ಡು ಮಾಡೋದಲ್ಲ, ಅದು ಸೇವೆ ಮಾಡ್ಬೇಕು, ಉಳಿಸ್ಕೋಬೇಕು.
ನಾವು ಎಷ್ಟು ಮಾಡ್ತೀವೋ ಅದು ಹತ್ರಷ್ಟು ಬಸವಣ್ಣ ನಮ್ಗೆ ವಾಪಸ್ ಕೊಡ್ತಾನೆ ಅಲ್ವಣ್ಣ?
ಕೊಟ್ಟೆ ಕೊಡ್ತಾನೆ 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 ಕೊಟ್ಟು ಕೊಡ್ತೇವೆ ಅವರು.
ಅವ್ರಿಗೆ ಹೇಳಕ್ ಇಷ್ಟ.
ಅದನ್ನ ಅವ್ರು ಹತ್ತು ಸಹ ತಿಳ್ಕೊಬೇಕು. ಅದನ್ನ ತಡಿ ನಾವು ಈ ಒಂದು ವಿಡಿಯೋ ಮಾಡ್ಕೊಂಡೋಗಿ ನಮಗೂ ಇಷ್ಟು ದುಡ್ಡೆಲ್ಲ ಬರ್ತದೆ, ಒಂದು ಹೆಸರು ಬಂದಿದೆ, ನಾವು ಅದಕ್ಕೆ ಸ್ವಲ್ಪ ಏನೋ ಅದಕ್ಕೆ ಈಗ ನೀವು ಮಾಡಿದ್ರಿ ಆ ಥರ ಮಾಡಿದ್ರೆ ಅವ್ರಿಗೂ ಖುಷಿ ಇರ್ತದೆ. ಓ ಬಿಡೋ, ನಮಗೂ ಒಂದು YouTube ಮಾಡ್ಕೊಂಡೋಗಿ ನಮಗೂ ಸಾವಿರ ರೂಪಾಯಿ ಸಂಪಾದನೆ ಆಯಿತು, ಆ ಬಸಪ್ಪನಿಗೆ ಒಂದು ತಿಂಡಿ ತಗೊಂಡೋಗಿ ಕೊಟ್ರು ಒಂದು ಬೆಲೆ ಬರ್ತದೆ ಅನ್ನೋದು ಅವರಲ್ಲಿ ಉಟ್ಕೋಬೇಕು.
ಹೌದು ಹೌದು ದುಡ್ಡು ಅಣ್ಣ ಬರತ್ಲ.
ಬರೀ ದುಡ್ಡೇ ಮಾಡ್ಕೊಂಬಿಡೋದಲ್ಲ.
ಹೌದು, ಬರೋದ್ನ ಇಲ್ಲ ಅಂತ ಹೇಳ್ಬಾರ್ದು ಅಣ್ಣ, ಸುಳ್ಳು ಹೇಳ್ಬಾರ್ದು, ಬರ್ತಾ ತಿಳ್ಕೋಬೇಕು.
ಹಾ, ಬರ್ತದೆ, ಅದನ್ನ ಅವ್ರು ತಿಳ್ಕೊಬೇಕು. ಇವತ್ತು ಒಳ್ಳೆ ಪದಾರ್ಥ ಇರೋದಕ್ಕೆ ಹತ್ತಾರು ಜನ ನೋಡಿದ್ರೆ ನನಗೆ ಎಷ್ಟು ಬರ್ತದೆ ಅನ್ನೋದನ್ನ ಅದು ಯೋಚನೆ ಮಾಡ್ಕೋಬೇಕು.
ಎಷ್ಟು ಬರ್ತದೆ ಬರೋದ್ನ
ಮಾಡ್ಕೊಂಡು ತಿಂಡಿನಪ್ಪ ಏನೋ ಮಾಡ್ರೆ ಅವಕ್ಕೂ ಖುಷಿ ಇರ್ತದೆ,
ಅವ್ರಿಗೂ ಖುಷಿ, ಇವಾಗ ನಿಮಗೂ ಪ್ರೋತ್ಸಾಹ ಮಾಡ್ದಂಗೆ Hallikar ಉಳಿಸ್ದಂಗೆ ಆಗುತ್ತೆ.
ಪ್ರೋತ್ಸಾಹ ಮಾಡ್ದಂಗೆ ಆಯ್ತದೆ. ಈಗ ಹತ್ತು ಜನ ನೋಡೋದಕ್ಕೆ ಐವತ್ತು ಜನ ನೋಡ್ತಾರೆ ಒಳ್ಳೆ ಬದುಕಿದ್ರೆ, ಅವಾಗ ನಿಮಗೆ ದುಡ್ಡು ಬರ್ತದೆ, ಒಂದು ವ್ಯಾಲ್ಯೂನು ಹೋಯ್ತದೆ, ಸಾವಿರಾರು ಜನ ನೋಡ್ತಾರೆ.
ಹೌದಣ್ಣ, ದುಡ್ಡು ಬರ್ತೈತೆ. ಹೌದಣ್ಣ,
ಅದನ್ನ ಅದು ಉಳಿಸ್ಕೋಬೇಕು.
ಬರೇ
ಬರೀ ದುಡ್ಡನ್ನೇ ಮಾಡ್ಕೊಂಡು ಹೆಸರೇ ಮಾಡ್ಕೊಂಡು ಹೋಗ್ಬಿಟ್ರೆ ಅದನ್ನು ಸೇವೆ ಮಾಡಬೇಕು ಬಸಪ್ಪಂದ, ಒಳ್ಳೇದು ಅಂತ.
ತಪ್ಪು ಅಣ್ಣ, ಸೇವೆ ಮಾಡಬೇಕು ಅಂತ ಬಂದಿರೋರು ಸೇವೆ ಮಾಡ್ಬೇಕಣ್ಣ. ಓಕೆ ಅಣ್ಣ, thank you ಅಣ್ಣ. ನಮಗೆ ಈ ಥರ ಸಪೋರ್ಟ್ ಮಾಡ್ತಾರೆ ಅಣ್ಣ, ಒಳ್ಳೊಳ್ಳೆ ವೀಡಿಯೋ ಮಾಡೋಣ ಅಣ್ಣ.
ಹಾಂ, ಆಯ್ತಣ್ಣ, ಮಾಡೋಣ, ಬರ್ತೀನಿ, ಕೆಂಗಲ್ಲಿ ಮಾಡೋಣ, ಬರ್ತೀನಿ.
ಕೆಂಗಲ್ಗೆ ಬನ್ನಿ, ಸಿಗೋಣ ಅಣ್ಣ. ಓಕೆ ಅಣ್ಣ. ಇವಾಗ ನಾವು ಬಂದಿದ್ದೀನಿ ದಾಸರಳ್ಳಿಗೆ. ಇದು ಮೂರನೇ give away. Give away ಅನ್ನೋದಕ್ಕಿಂತ ಮೂರನೇದು ಕೊಡ್ತಾ ಇದ್ದೀವಿ. ಇದೇನೆ ದಾಸರಳ್ಳಿ ಡಾನ್ ಅವ್ರ ಹತ್ರ ಬನ್ನಿ, ಹೋಗೋಣ ಮನೆಗೆ. ನೋಡ್ಬೋದು, ಓರಿ ವೆಂಕಟಪ್ಪ ಅವ್ರ ಮಾಯ್ತಾವು ಬಂದಿದ್ದು ಮೂರನೇದು ಕೊಡ್ತಾ ಇದ್ದೀವಿ. ಇದೇ ಥರ ಯಾರ್ಯಾರು YouTube ಮಾಡ್ತಾ ಇದ್ದೀರೋ, YouTube ಇಂದ ನಿಮಗೆ ರೆವಿನ್ಯೂ ಬರ್ತಾ ಇದೆ. ಅದೇ ನೀವು ಹಳ್ಳಿಕಾರನ್ನ ಉಳಿಸ್ಬೇಕು ಅಂದರೆ ಈ ಥರ ಎಲ್ಲ ಮಾಡ್ತಾ ಇದ್ರೆ hallikar ತಳಿ ಉಳಿತದೆ, ಒಂಥರ ಅವ್ರಿಗೆ ಪ್ರೋತ್ಸಾಹ ಮಾಡ್ದಂಗೆ ಆಗುತ್ತೆ. ಇದೇನು ಅಲ್ಲ ನಾವು ಮಾಡ್ತಾ ಇರೋದು, ಇನ್ನು ಮುಂದಿನ ದಿನಗಳಲ್ಲಿ ದೊಡ್ಡ ಮಾಡ್ದಾಗ ಮಾಡೋಣ. ಈ ಥರ ಸಪೋರ್ಟ್ ಮಾಡ್ತಾಯಿರಿ. Thank you, thank you for watching. ಬನ್ನಿ ಹೋಗೋಣ. ಹಾಂ ಅಣ್ಣ.